Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಮತ್ತು ನಾನು ಇವಾಗ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಪ್ರಿಪ್ರೇಷನ್ ಯಾವ ರೀತಿ ಮಾಡಿದ್ವಿ, ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ವಿಡಿಯೋದಲ್ಲಿ ಕೇಕ್ ಕಟ್ಟಿಂಗು ಹಾಗೆ ಯಾವ ರೀತಿ ಮಾಡಿದ್ವಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಕೇಕ್ ನೋಡ್ಬೋದು, ಈ ರೀತಿ ಸಿಂಡ್ರಲ್ಲ ಥರದ್ದು ಮಾಡಿಸಿದ್ವಿ. ಕೇಕ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಆ ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ, ಬಟ್ ಡಾರ್ಕಾಗಿ ಬಂದಿತ್ತು, ಚೆನ್ನಾಗಿತ್ತು. ನಾನು ಲಾಸ್ಟು ಕೇಕ್ ಮಾಡ್ಸೋಕೆ ಹೋದಾಗ ಅದ್ರ ಮೇಲೆ ಅವರು ಹೆಸರು ಏನೂ ಹಾಕ್ಸಿರ್ಲಿಲ್ಲ. ಬಟ್ ನನಗೆ ನೇಮ್ ಹಾಕ್ಕೊಡಿ, ಹ್ಯಾಪಿ ಬರ್ಡೇ ದಿಯಾ ಅಂತ ಏನಾದರೂ ಹಾಕ್ಕೊಡಿ ಅಂದೆ. ಇಲ್ಲ, ಅವರು ಕೇಕ್ ಮೇಲೆ ಹೆಸರು ಹಾಕೋದಕ್ಕೆ ಆಗಲ್ಲ, ಬಟ್ ಚಾಕ್ಲೇಟ್ ಇರುತ್ತಲ್ಲ, ಡೈರಿ ಮಿಲ್ಕ್ ಚಾಕ್ಲೇಟು, ಅದ್ರ ಮೇಲ್ಗಡೆ ಒಂದು ನೇಮ್ ಹಾಕಿ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿನೇ ಒಂದು ಚಾಕ್ಲೇಟ್ ಮೇಲೆ ಈ ರೀತಿ ದಿಯಾ ಕೆಳಗಡೆ ಒಂದು ಸ್ಮೈಲಿ ಹಾಕಿ ಕೊಟ್ಟು ಕಳಿಸಿದ್ರು.
ಒಂದು ಚಾಕ್ಲೇಟ್
ತುಂಬಾನೇ ಚೆನ್ನಾಗಿ ಬಂದಿತ್ತು ಕೇಕು. ಹಾಗೆ ಪಾಪು ಡ್ರೆಸ್ ನೋಡ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ಲಾನು ವೈಟ್ ಹಾಕಿದ್ವಿ, ಹೇರ್ ಬ್ಯಾಂಡು ಹಾಗೆ ಬ್ಯಾಂಗಲ್ಲು, ಒಂದು ಚೈನ್ ಮಾತ್ರ ಗೋಲ್ಡ್ದು ಹಾಕಿದ್ವಿ. ಸೊ ಇವಾಗ ಕೇಕ್ ಕಟ್ ಮಾಡೋಣ. ಹಾಗೆ ಕ್ಯಾಂಡಲ್ನ ಹಚ್ಚೋಣ. ಫೋರ್ ಬರ್ಡೇಗೆ ಕಾಲಿಕ್ತಾ ಇದ್ದಲ್ಲ, ಅಂದರೆ ಫೋರ್ ಇಯರ್ಸ್ಗೆ ಕಾಲಿಕ್ತಾ ಇರೋದ್ರಿಂದ ಫೋರ್ ಅನ್ನೋದು ಒಂದು ತಂದಿದ್ವಿ. ಅದಾದ್ಮೇಲೆ ಸ್ಪಾರ್ಕ್ ಕ್ಯಾಂಡಲ್ ಎಲ್ಲರೂ ಕೂಡ ಯೂಶ್ವಲಿ ಹಚ್ತಾರಲ್ವ, ಅದನ್ನೇ ಹಚ್ಚಿದ್ವಿ. ಸೊ ನಾನು ಡೆಕೋರೇಷನ್ಗೆ ಆ ಕಡೆ ಈ ಕಡೆ ಏನಾದರೂ ಬೊಂಬೆ ಇಡೋಣ ಅಂದ್ಕೊಂಡ್ವಿ, ಬಟ್ ಈ ಒಂದು ಕೇಕ್ ಏನಿತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಹಂಗಾಗಿ ಏನು ಕೂಡ ಇಟ್ಟಿರಲಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಡೆಕೋರೇಷನ್ಗೆ ಇಟ್ಟಿದ್ವಿ. ಸೊ ಇವಾಗ ಬನ್ನಿ ಕ್ಯಾಂಡಲ್ನ ಹಚ್ಚೋಣ. ಹ್ಯಾಪಿ ಬರ್ಡೇ ಟು you ಮಗಳೇ, ಗಾಡ್ ಬ್ಲೆಸ್ you. ದೇವ್ರು ನಿನಗೆ ಆಯುಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ, ಹಾಗೆ ನೂರು ವರ್ಷ ಖುಷಿ ಖುಷಿಯಾಗಿರು ಅಂತ ಹೇಳಿ ಈ ಒಂದು ಕ್ಯಾಂಡಲ್ನ ಹಚ್ತಾ ಇದ್ದೀವಿ. ಸೊ ತುಂಬಾ ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಏಕೆಂದರೆ ಫೋರ್ ಇಯರ್ಸ್ ಅಂದರೆ ನಂಗೆ ಇನ್ನೂ ಅವಳು ಹುಟ್ಟಿರೋದನ್ನೇ ನೆನಪಿದೆ. ಇಷ್ಟು ಬೇಗ ಇಷ್ಟು ದೊಡ್ಡವಳಾದ್ಲ ಅನ್ನೋ ಒಂದು ಖುಷಿ ಬೇರೆ. ಹಾಗೆ ಅವಳು ಇನ್ನೂ ಪುಟಾಣಿ ಥರನೇ ಇರಲಿ ಅನಿಸ್ತಾ ಇರುತ್ತೆ. ಈ ಮನೇಲೇ ಅವಳು ಬರ್ತಾಗಿದ್ದು, ಈ ಮನೇಲೇ ಹುಟ್ಟಿದ್ದು. ನೆಕ್ಸ್ಟ್ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಅಂದರೆ ನೆಕ್ಸ್ಟ್ ಇಯರು ಈ ಮನೇಲಿ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಈ ವರ್ಷ ಇದೇ ಲಾಸ್ಟ್ ಅನಿಸುತ್ತೆ, ಏಕೆಂದರೆ ನಮ್ಗೆ ಆಲ್ರೆಡಿ ಮನೆಯೂ ಕೂಡ ಖಾಲಿ ಮಾಡೋಕ್ಕೆ ಹೇಳಿದ್ದಾರೆ. ಹಂಗಾಗಿ ಈ ಒಂದು ಬರ್ಡೇ ನಮಗೆ ತುಂಬಾ ಸ್ಪೆಷಲ್ಲು. ಕೇಕ್ ಕೂಡ ಕಟ್ ಮಾಡಿದ್ವಿ. ಅವಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಮನೇಲಿ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತಾರೋ ಅದೇ ರೀತಿ ನಾವು ಕೂಡ ಸಿಂಪಲ್ಲಾಗಿ ಬರ್ಡೇನ ಮಾಡ್ಕೊತಾ ಇದ್ವಿ. ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ಈ ವರ್ಷದ ಬರ್ತಡೇ. ಏಕೆಂದರೆ ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನಾವು ಜಾಸ್ತಿ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ, ಕರೆದಿದ್ರೆ ಎಲ್ಲರೂ ಬರ್ತಿದ್ರು, ಬಟ್ ನಾವು ಯಾರನ್ನೂ ಕರೆದಿರಲಿಲ್ಲ. ಸಿಂಪಲಾಗೆ ಮಾಡ್ಕೊಳ್ಳೋಣ ಈ ವರ್ಷ, ಮನೆಯೆಲ್ಲ ಗೃಹ ಪ್ರವೇಶ ಮಾಡಿದ್ವಲ್ಲ, ಹಂಗಾಗಿ ಜಾಸ್ತಿ ನಮ್ಮ ಮನೆಗೆ ದೃಷ್ಟಿನೇ ಆಗಿತ್ತು. ಹಂಗಾಗಿ ಯಾರನ್ನೂ ಕೂಡ ಕರೆದಿರಲಿಲ್ಲ. ನಮ್ಮ ಫ್ಯಾಮಿಲಿ ಮಾತ್ರನೇ ನಾವು ಕೇಕ್ನ ಕಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಹಾಗೆ ನಾನು ಮ್ಯೂಸಿಕ್ ಹಾಕಿ ಬಿಡ್ತೀನಿ, ನೀವು ನೋಡಿ ಯಾವ ರೀತಿ ಕೇಕ್ ಕಟ್ಟಿಂಗ್ದು, ಹಾಗೆ ಯಾರೆಲ್ಲ ಏನೇನು ಗಿಫ್ಟ್ ತಂದಿದ್ರು ಅಂತ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ನಮ್ಮ ಪುಟ್ಟ ಫ್ಯಾಮಿಲಿ ಅಂತಲೇ ಹೇಳ್ಬೋದು.
ತುಂಬ ಸ್ಪೆಷಲ್ಲಾಗಿ ಈ ಒಂದು birthday celebration ಮಾಡಿದ್ವಿ.
I gift ಎಲ್ಲಿ ದಿಶು ನೀನು? ಹಾ, ಈಗ ತೆಗಿ.
ದಿಶು ಬರ್ಡೇಗೆ ಪಾಪುಗೆ ಒಂದೇನಾದರೂ ಗಿಫ್ಟ್ ಕೊಡಬೇಕು ಅಂದ್ಬಿಟ್ಟು ಬೆಳಗ್ಗೆನೆ ನಮ್ಮ ಅಕ್ಕನ ಹತ್ರ ಹಂಡ್ರೆಡ್ ರುಪೀಸ್ ಇಸ್ಕೊಂಡೋಗಿ ಈ ಒಂದು ಟೆಡಿನ ತಂದು ಕೊಟ್ಟಿದ್ದಾನೆ. ಅವನಿಗೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾರು ಬರ್ಡೇ ಆದ್ರೂ ಏನಾದರೂ ಒಂದು ಕೊಡಬೇಕು ಅನಿಸ್ತಿರುತ್ತೆ. ಪಾಪು ಕ್ಯೂಟಾಗಿರೋದ್ರಿಂದ ಅವಳಿಗೊಂದು ಈ ಥರ ಪುಟಾಣಿದು ಕ್ಯೂಟಾಗಿರೋದೊಂದು ಟೆಡಿ ತಂದು ಕೊಟ್ಟಿದ್ದ. ಹಾಗೆ ದೇವರು ಇವರಿಬ್ಬರನ್ನ ಯಾವಾಗಲೂ ಇದೇ ರೀತಿ ಖುಷಿಯಾಗಿಟ್ಟಿರಲಿ. ಸೊ ಅದಾದಮೇಲೆ ದಿಶು ಫ್ರೆಂಡ್ಸು ಇವರಿಬ್ಬರು. ಇವರು ಇನ್ನು ಮಕ್ಕಳೆಲ್ಲ ತುಂಬ ಜನ ಬರ್ತಾಯಿದ್ರು, ಎಲ್ಲ ಮಲ್ಕೊಂಬಿಟ್ಟಿದ್ರು. ನಾವು ಕೇಕ್ ಮಾ ಕೇಕ್ ಕಟ್ ಮಾಡೋ ಅಷ್ಟರಲ್ಲೇ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು. ಇವರು ಸ್ವಲ್ಪ ಆಪೋಸಿಟ್ ಮನೆಯವರು ಒಂದಿಬ್ಬರು ಬಂದಿದ್ದರು. ಕೇಕೆಲ್ಲ ಕಟಿಂಗ್ ಮಾಡೋವರೆಗೂ ಇದ್ದು ಪಾಪ ಕೇಕ್ನ ಇಸ್ಕೊಂಡು ಪಾಪಗೂ ಕೂಡ ತಿನ್ನಿಸಿ ಹೋದರು.
ಕೇಕ್ ತಿನ್ಸು ಅಕ್ಕರಿಗೆ.
ಅವಳಿಗೆ ಮಕ್ಕಳು ಅಂದರೆ ತುಂಬಾ ಇಷ್ಟ. ನಮ್ಮನೆ ಮೇಲ್ಗಡೆ ಒಂದು ಹುಡುಗ ಇದೆ, ಅವನ ಜೊತೆ ಅಂತೂ ತುಂಬ ಚೆನ್ನಾಗಿ ಆಟ ಆಟ ಆಡ್ತಾಳೆ. ಹಾಗೆ ಇವರು ಅಕ್ಕಪಕ್ಕದ ಮನೆಯವ್ರ ಹತ್ರನೂ ಕೂಡ ಚೆನ್ನಾಗಿ ಆಟ ಆಡ್ತಾಳೆ. ನಾವು ಜಾಸ್ತಿ ಆಚೆ ಎಲ್ಲೂ ಕಳ್ಸೋಕೆ ಹೋಗೋದಿಲ್ಲ. ಚೆನ್ನಾಗಿತ್ತು, ಮಕ್ಕಳೆಲ್ಲ ಬಂದಿದ್ದು ಖುಷಿ ಆಯಿತು.
ನಿಂತ್ಕೊಳ್ಳಪ್ಪಿ ನೀನು, ತೀಜು ನೀನು ನಿಂತ್ಕೋ.
ಸಾಕು. ಅಕ್ಕಾರು
ಒಂದ್ ನಿಮಿಷ ಇರಮ್ಮ, ನಿನಗೆ ಬರಲ್ಲ. ಫಸ್ಟ್ ಒಂದ್ ಕೈಲಿ ಹಿಡ್ಕೊಂಡು ಹೋಗು, ಒಂದ್ ಹಿಡ್ಕೊಂಡು ಹೋಗು, ಎರಡ್ ಕೈಲಿ ಹಿಡ್ಕೊ.
ಒಂದೊಂದೇ ಎತ್ಕೊಂಡು
ರಜಾ.
ಅಕ್ಕ ಕೊಡು ಇಲ್ಲಿ.
ಇಲ್ಲೇ ಕೊಡ ಅಕ್ಕನಿಗೆ.
ಇಲ್ಲ ಹಾಕು.
ಹ್ಮ್.
ಇನ್ನೊಂದು ಕೊಡು.
ಈ ಅಣ್ಣನ ಹೆಸರು ಲೋಕಿ ಅಣ್ಣ ಅಂದ್ಬಿಟ್ಟು. ಇವರು ಪಾಪಂಗೆ ಆಲ್ರೆಡಿ ಇದು ಎರಡನೇ ಡ್ರೆಸ್ ಅನಿಸುತ್ತೆ. ಪ್ರತಿ ಸಲ ಬಂದಾಗಲೂ ಏನಾದರೂ ಒಂದು ಗಿಫ್ಟ್ ತಂದು ಕೊಡ್ತಾನೆ ಇರ್ತಾರೆ. ಹಾಗೆ ದಿಶು ಕೂಡ ಬರ್ಡೇಗೆ ಡ್ರೆಸ್ ಎಲ್ಲ ಕೊಡಿಸಿದ್ರು. ಈ ಸಲ ಪಾಪಗೆ ಡ್ರೆಸ್ ತಗೊಬಂದಿದ್ರು. ನಾವೇನೋ ಒಂದು ಚಿಕ್ಕ ಗಿಫ್ಟು ಅಂದ್ಕೊಂಡಿವಿ, ಬಟ್ ಆ ಒಂದು ಡ್ರೆಸ್ ನಾಲ್ಕು ಥರ ವೇರ್ ಮಾಡ್ಬೋದು, ಅಷ್ಟು ಕ್ಯೂಟಾಗಿ ಚೆನ್ನಾಗಿತ್ತು. ಸೊ ಲಾಸ್ಟಲ್ಲಿ ಓಪನ್ ಮಾಡಿ ಕೇಳಿದೆ ನಾನು, ಅಣ್ಣ ನೀವೆಲ್ಲ ಎಲ್ಲಿ ತರ್ತೀರಾ ಡ್ರೆಸ್ಸು ಅಂತ ನಾನು ಕೇಳಿದೆ. ಅಕ್ಕ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯಿತಾ ಇದು ಅಂತ ಕೇಳಿದ್ರು. ಸೊ ಚೆನ್ನಾಗಿ ತರ್ತಾರೆ, ಎಲ್ಲಿ ಹುಡುಕ್ತಾರೋ ಗೊತ್ತಿಲ್ಲ, ಬಟ್ ನಾವು ಹುಡ್ಕೋದ್ಕಿಂತನೂ ತುಂಬ ಚೆನ್ನಾಗಿ ಹುಡುಕಿ ತಂದು ಕೊಟ್ಟಿದ್ರು. ಅದಾದಮೇಲೆ ಇವರು ಅಮ್ಮ ಮತ್ತು ದೊಡ್ಡಮ್ಮ, ಅಂದರೆ ಅಕ್ಕ ತಂಗಿ, ಅಮ್ಮ ಅವರ ಸ್ವಂತ ಅಕ್ಕ ಇವರು. ನೋಡ್ಲಿಕ್ಕೆ ಇಬ್ಬರು ಒಂದೇ ಥರ ಇದ್ದಾರೆ. ಸೊ ಪಾಪುಗೆ ಕೇಕ್ ಎಲ್ಲ ತಿನ್ನಿಸ್ತಾ ಇದ್ರು.
ಅದು ಹೇಳ್ತದೆ, ಕ್ರೀಮ್ ಬೇಡ.
ಚಾಕ್ಲೇಟ್ ತಿಂದ ನೀನು ನೀನು ಹಿಂಗಿಡ. ಹ್ಞೂ, ನಾವು ಗುಳುಮ್ ಅಂತು ಇದು ಹಂಗೆ ಐತಿ.
ಹಾ, ಆಮೇಡು
ಹೋಗ್ತಾ ಇಲ್ಲ.
ಬಿಡು ಬಿಡು, ಸಾಕು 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 ಬಿಡು ಚಿನ್ನ ಹೊಟ್ಟೆ.
ತಿನ್ಬಿಡು.
ಹ್ಮ್, ಸಾಕು.
ನೀ ತಿನ್ಸು, ಅಕ್ಕ ತಿನ್ಸು.
ಇಲ್ಲಿ ನೋಡ್ರಿ ಎಲ್ಲ.
ಹ್ಞೂ, ಅಮ್ಮ ತಿನ್ಸು ದೊಡ್ಡಮ್ಮ. ನೀನು ಈ ಕಡೆ ನೋಡು. ಅಕ್ಕ ತಿನ್ಸು. ಹ್ಞೂ, ಅಕ್ಕ ತಿನ್ಸು. ನಂಗೆ ಸಾಯಂಕಾಲ ಮಾಡ್ಕೊಂಡಿಲ್ಲ. Super super.
ಹ್ಮ್, ಕೈ ಹಾಕು ಇಬ್ರು ಮೇಲೆ, ಫೋಟೋ ತಗೊಳ್ಳೋಣ.
One two three four. ಹ್ಞೂ.
ಏನೇ ರಜಾ.
ನೀನ್ ಕೈ ಕೊಡು, ನಾನು ಕೊಟ್ಟು.
ಕೊಡಿ, ನಾನು ಸ್ವಲ್ಪ ತೋರಿಸ್ತೀನಿ. ನಾನು ನಿಂಗೆ ತ್ರೀ
ಈ ಅಕ್ಕನು
ಆ ಕಡೆ ಎಸಿ, ಆ ಕಡೆ ಆ ಕಡೆ ಹಾಕು. ಈ ಕಡೆ ಬಾ.
ತಡಿ ತಡಿ ತಡಿ.
ಡೇ, ನೀಟಾಗಿ ನೋಡ್ಬೇಕದನ್ನ ಚಿನ್ನಿ. ತ್ರೀ ನೋಡು.
ಹಿಂಗ್ ಹಿಂಗೆ ನೋಡಿ ಆಮೇಲೆ ಬಿಸಾಕು.
ಕಣ್ಮುಚ್ಚು, ಕಣ್ಮುಚ್ಚು.
ನೀನ್ ಈ ಕಡೆ ಬಾ ಇನ್ನೊಂಚೂರು. ಅವಳಿಗೆ ಬಿಸಾಕಕ್ ಜಾಗ ಮಾಡು.
ತ್ರೀ ತೋರ್ಸಕ್ ಹೇಳೆ.
ಅಯ್ಯೋ, ಹಂಗಲ್ಲ.
ಇನ್ನ ಮಾಡೆ.
ಇನ್ನ
ಎರಡು ಕೈ ಹಿಡ್ಕ.
ಉಲ್ಟಾ ಕಾಣಿಸ್ತೈತ್ ಕಣೆ, ಆಪೋಸಿಟ್ ಹಿಡ್ಕೊ. ಉಲ್ಟಾ ಕಾಣಿಸ್ತಿದೆ.
ಬಿಸಾಕ್ಬೇಡ, ನೋಡ್ಬಿಟ್ಟು ಬಿಸಾಕು.
ಈ ಕಡೆ ತಿರುಗ್ಸು ಅವಳ ಕಡೆ.
ಹ್ಮ್ ಹ್ಮ್ ಹಿಂಗ್ ಬಿಸಾಕು ಈಗ.
ಹಾ, ತೋರ್ಸು ಇಲ್ಲಿ.
ಹ್ಮ್ ಹ್ಮ್ ಬೇಡ, ಎಸಿ.
ಹ್ಮ್ ನೀ ಕೊಡೋದು.
ಈಗ ತೋರ್ಸು. ಉಲ್ಟಾ ಉಲ್ಟಾ.
ಹ್ಮ್.
ಹಾ, ಸ್ಮೈಲ್.
ಇವತ್ತು ಅಲ್ಲೇ ಬಿಟ್ಟಿಲ್ಲ, ಅಲ್ಲಿ ಬಿಡು ಅಲ್ಲೇ ಹಿಂಗಂತ.
ಹಾ, ಇವಾಗ ಬರ್ತಾಯ್ತು ಒಂದ್ ಸ್ವಲ್ಪ ಸ್ಮೈಲು ಅವಲಿಂದ.
ಇಲ್ಲ ನೋಡಿ, ನಿದ್ದೆ ಅನಿಸ್ತದೆ ಹಿಂಗಂತ.
ಫೈನಲಿ ಬರ್ಡೇ ಕೂಡ ಎಲ್ಲನೂ ಆಯಿತು, ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಪಾಪ ನೋಡ್ಬೋದು ಫುಲ್ಲು ನಿದ್ದೆಯಲ್ಲಿದ್ಲು. ಸೊ ಫೋಟೋಸು ವೀಡಿಯೋಸು ಎಲ್ಲನೂ ಕೂಡ ಮಾಡ್ಕೊಂಡ್ವಿ. ಲಾಸ್ಟಲ್ಲಿ ಅಕ್ಕನ ಡ್ರೆಸ್ ತಂದಿದ್ಲು, ಲಂಗ ಬ್ಲೌಸ್ ಥರ, ಅದನ್ನು ಕೂಡ ಕೊಟ್ಟಳು. ಹಾಗೆ ಇನ್ನೊಬ್ಬರು ನಮ್ಮ ದೊಡ್ಡಮ್ಮನ ಮಗಳಿದಾರಲ್ಲ, ಅವರು ಕೂಡ ಡ್ರೆಸ್ ತಂದಿದ್ರು, ಅದನ್ನು ಕೂಡ ತುಂಬಾ ಚೆನ್ನಾಗಿತ್ತು. ಬರ್ಡೇ ಅಂದರೆ ಎಲ್ಲರೂ <laughs> ಡ್ರೆಸ್ನೇ ತೊಗೊಬಂದಿದ್ದು, ದಿಶು ಮಾತ್ರ ಟೆಡಿ ತೊಗೊಬಂದಿದ್ದ. ಸೊ ತುಂಬಾ ಚೆನ್ನಾಗಿ ಸಿಂಪಲಾಗಿ ಮನೆಯಲ್ಲೇ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ. ಕೇಕ್ ಮಾತ್ರ ಕಟ್ ಮಾಡೋದಕ್ಕೆ ಮನ್ಸು ಬರ್ತಾ ಇರಲಿಲ್ಲ. ಮುಂದೆ ಮಾತ್ರ ಏನೂ ಕಟ್ ಮಾಡಿರಲಿಲ್ಲ. ಬ್ಯಾಕ್ ಸೈಡಲ್ಲಿ ಏನು ಸ್ವಲ್ಪ ಜಾಗ ಇತ್ತು, ಆ ಒಂದು ಪ್ಲೇಸಲ್ಲಿ ಫುಲ್ಲು ಕಟ್ ಮಾಡ್ಕೊಂಡ್ವಿ. ಸೊ ಇವಾಗ ಬರ್ಡೇ ಕೂಡ ಆಯಿತು. ಲಾಸ್ಟಲ್ಲಿ ದೃಷ್ಟಿ ತೆಗಿಬೇಕು ಅಂದ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ಲು. ಸೊ ಯಾವಾಗಲೂ ಅಷ್ಟೇ ರೆಡಿ ಆದಾಗ ಮಕ್ಕಳಿಗೆ ದೃಷ್ಟಿ ತೆಗಿಯೋದು ತುಂಬಾ ಇಂಪಾರ್ಟೆಂಟು. ಏಕೆಂದರೆ ಎಲ್ಲರೂ ಕೂಡ ಒಂದೇ ರೀತಿ ನೋಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಚಿಕ್ಕ ಮಕ್ಕಳಲ್ವ, ದೃಷ್ಟಿ ತೆಗಿಬೇಕು. ಹಂಗಾಗಿ ಇಲ್ಲಿ ದೊಡ್ಡಮ್ಮ ಪಾಪುಗೆ ದೃಷ್ಟಿ ತೆಗಿತಾ ಇದ್ದಾರೆ. ಏನಿಲ್ಲ, ಅರಿಶಿನ ಕುಂಕುಮ ಹಾಕ್ಬಿಟ್ಟು ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಹಾಕ್ತಾರೆ. ಅದಾದಮೇಲೆ ಇನ್ನೊಂದು ಚೊಂಬಲ್ಲಿ ಒಂದು ನಾರ್ಮಲ್ ನೀರನ್ನ, ಸಿಂಕಲ್ಲಿ ಬರುತ್ತಲ್ಲ ಅದೇ ನೀರನ್ನ ಈ ಥರ ಉಳ್ಸ್ಬಿಟ್ಟು ಮೂರು ಮೂರು ಸಲ ತೂತು ಅಂತ ಈ ಥರ ಉಗ್ದು ಬಿಡ್ತಾರೆ ಅಷ್ಟೇ.
ಬಾ ಕೆಳಗೆ ಬಾ ಕೆಳಗೆ.
ಇರು ಇರು.
ಅಯ್ಯೋ, ಗೊಂಬೆ ತಲೆನೇ ಇಲ್ಲ.
ಆಯ್ತಾರಮ್ಮ?
ಅಲ್ಲಿ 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 ಬರ್ಬಾರ್ದು.
ಬರ್ಬಾರ್ದು.
ಏ, ಬಾಯ್ ಬಲ್ಲಿ ಬಲ್ಲಿ.
ಅಮ್ಮ, ಆಯ್ತಾ ಅವಳ್ದು?
ಬಲ್ಲಿ ಬಲ್ಲಿ, ನೀನ್ ಹೋಗಂಗಿಲ್ಲ, ಬಾ.
ಅವಳ್ದು ಆಯ್ತಾ ಅವಳ್ದು?
ಹ್ಞೂ ಆಯ್ತು, ಇರು ಇರು.
ಆಚೆ ಹೋಗ್ಕೊಂಡು.
ಇರು, ಅಲ್ಲ ಅಜ್ಜಿ, ಇಲ್ಲಿ ಅಜ್ಜಿ ದೃಷ್ಟಿ ತೆಗಿತೈತೆ.
ಅದು ಅದು ಅಷ್ಟೇ ಬರೋದು. ಅದು ಮೇಲ್ಗಡೆ ಹತ್ರ ಹಾಕಿರ್ತಾರಲ್ಲ.
ಅಷ್ಟೇ ಬಂದಿರೋದು ಅನ್ಸುತ್ತೆ.
ಕರ್ಕೊಂಡೋಗ.
ಮತ್ತೆ ಯಾಕ್ ಹೊರಗ್ ಕರ್ಕೊಂಡು ಹೋಗ್ತೀವಿ ಅವಳನ್ನ?
ಇನ್ನೊಂದ್ಸಲ ಮಾಡಮ್ಮ, ಇನ್ನೊಂದ್ಸಲ ಮಾಡು.
ಎಲ್ಲೆಲ್ಲಿ ಯಾವ ಥರ?
ಮಮ್ಮಿ, ಇನ್ನೊಂದು ಇಟ್ಕೊಡಿ.
ಇಲ್ಲಿ ಇಲ್ಲಿ ಇಲ್ಲಿ, ಇನ್ನು ಇನ್ನು ಬಾ, ಇನ್ನು ಐದು ಬಾ.
ಅದೇ ಒಂದು ಸ್ವಲ್ಪ ಕಲರ್ ಚೇಂಜ್ ಮಾಡಿ.
ಹ್ಞೂ ಹ್ಞೂ ಇನ್ನು ಒಂದು ಸರಿ.
ಈಗ ಊಟಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ವಿ. ಊಟದಲ್ಲಿ ಏನೇನು ಮಾಡಿಸಿದ್ವಿ ಅಂದರೆ ಕರ್ಗೆಡ್ಬು, ಈ ಸಲ ಒಬ್ಬಟ್ಟು ಮಾಡಿರಲಿಲ್ಲ, ಕರ್ಗೆಡ್ಬು ಅಂತಾರೆ ನಮ್ಮ ಸೈಡು, ಅದನ್ನು ಮಾಡಿಸಿದ್ವಿ. ಪಲ್ಯ, ಕೋಸಂಬರಿ ಮತ್ತು ಹಪ್ಪಳ, ಕರ್ಗೆಡ್ಬು ಮತ್ತು ಅನ್ನ ಸಾಂಬಾರು ಎಲ್ಲನೂ ಕೂಡ ಮಾಡ್ಕೊಂಡಿದ್ವಿ. ಈ ಸಲ ಬರ್ಡೇ ಸೋಮವಾರ ಬಂದಿರೋದ್ರಿಂದ ನಾ ವೆಜ್ ಮಾಡ್ಕೊಂಡಿದ್ವಿ. ಪ್ರತಿ ಸಲ ಏನಾದರೂ ಮಿಕ್ಕಿ ಟೈಮಲ್ಲಿ ಅಂದರೆ ಮಂಗಳವಾರ, ಬುಧವಾರ, ಭಾನುವಾರ ಈ ಥರ ಬಂದಾಗ ನಾನ್ ವೆಜ್ ಮಾಡ್ಕೋತೀವಿ. ನಾರ್ಮಲಾಗಿ ನಾವು ಯಾವತ್ತು ತಿನ್ನೋದಿಲ್ವೋ ಅವತ್ತೇನಾದರೂ ಯಾರ್ದಾದ್ರೂ ಬರ್ತಡೇ ಬರಲಿ ಸ್ವೀಟ್ ಐಟಮ್ ಮಾಡ್ಕೋತೀವಿ. ಇದಿಷ್ಟು ಅಡುಗೆಗೆ ಮಾಡಿಸಿದ್ದು. ಎಲ್ಲರೂ ಕೂಡ ಊಟ ಮಾಡಿದ್ರು ಆರಾಮಾಗೆ. ಅದಾದಮೇಲೆ ನಾವು ಊಟ ಮಾಡಿದ್ವಿ. ಇವಾಗ ಎಲ್ಲರೂ ಕೂಡ ಹಾಲಲ್ಲೇ ಕೂತ್ಕೊಂಡು ಊಟ ಮಾಡಿದ್ರು. ನಾವು ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Love you all. Take care. Bye.
ಕಾಣಿಸ್ತಾನ.
ತೊಳ್ಕೊಂಡಿಯಾ?
ನೀರಲ್ಲಿ ಇಲ್ಲ
ತೊಳ್ಕೊಂಡಿಯಾ?
ತಗೋ, ಮಜ್ಜಿಗೆ ಹಾಕು.
ಹಾಕತ್ತ ಹೋಗಿ ಇದ ಚಾಗೆ ಸಸ್ಯ ಇಲ್ಲ ಐತ್ ನೋಡು.